ಹಾಂ ಹಾಂ ನಡೆಯೋಣ.
ಓಕೆ. ನನ್ನ ಇದು ಬೇಕಾದವರೆಲ್ಲ ಬಂದಿದ್ರು. ನಾನೇನು ಅಷ್ಟು ಸೀರಿಯಸ್ ಆಗಿ ಯಾರಿಗೂ ಹೇಳಿರಲಿಲ್ಲ. ಕೆಲವರೆಲ್ಲ ಬಂದಿದ್ರು. ಸಾವಿರಾರು ಜನ ನನ್ನ ತಾಲೂಕಿನ ಜನತೆ ಭಾಗವಹಿಸಿದ್ರು. ಅದು ನನಗೆ ದೊಡ್ಡ, ಯಾರು ಬಂದು ಹೋಗೋದು ಅಲ್ಲ. ರಾಜ್ಯ ನಾಯಕರು ಕೆಲವರು ಬಂದಿದ್ರು. ನಾನು ಯಾರನ್ನೂ ಕರೆದಿಲ್ಲ. ಕರೆದಿದ್ರೆ ಬೇಕಾದಷ್ಟು ಜನ ಬರೋರು. ನನ್ನ ಆಸೆ ಇದ್ದಿದ್ದೇನೆಂದರೆ, ನನ್ನ ಸ್ನೇಹಿತರುಗಳು, ವಿಶೇಷವಾಗಿ ನನ್ನ ತಾಲೂಕವರು, ಇವ್ರನ್ನ ಕರೆದು ಒಂದು ಊಟ ಕೊಡಬೇಕು ಅಂತಿತ್ತು. ಸಕ್ಸಸ್ ಆಗಿದೆ, ಸಮಾಧಾನ ಆಗಿದೆ. ಮತ್ತು ನಾನು ಈಗ ಬಂಡಿ ಹೊಡಿತೀನಿ. ಎತ್ತುಗಳನ್ನು ಕೂಡ ನಮ್ಮ ಸಂಪ್ರದಾಯ ಇದು, ನಮ್ಮ ಒಕ್ಕಲಿಗರ ಸಂಪ್ರದಾಯ ಇದು. ನಾವು ಎಷ್ಟೇ ಐಶ್ವರ್ಯ ಅಧಿಕಾರ ಇದ್ರೂ ಕೂಡ ನಮ್ಮ ವೃತ್ತಿ ನಮ್ಮ ಇದು ಅಂತ ಅಲ್ಲೇ ನಮ್ಮ ಅದನ್ನು ಇವತ್ತು ಬಂಡಿ ಮುಖಾಂತರ ಮುಕ್ತಾಯ ಸಮಾರಂಭ. ನಮಸ್ಕಾರ, ನಾನು ಬಂಡಿ ಹೊಡಿತೀನಿ ಈಗ.